ಹಾಯ್ ಫ್ರೆಂಡ್ಸ್, ನಮಸ್ತೆ. Ranjithakodibettu ಚಾನಲ್ಗೆ ಸ್ವಾಗತ. ನಾನಿಲ್ಲಿ ಹಲಸಿನಕಾಯಿ ಕಟ್ ಮಾಡ್ತಾ ಇದ್ದೇವೆ. ಹಲಸಿನಕಾಯಿ ತೊಳೆ ಬಿಡಿಸಿ ಅದರ ಬೀಜ ಎಲ್ಲ ಬೇರೆ ಮಾಡಿ ನಾವು ಹಪ್ಪಳ ಮಾಡಲಿಕ್ಕೆ ಹೊರಟಿದ್ದೇವೆ. ಫಸ್ಟಿಗೆ ಒಂದು ಸಣ್ಣ ತುಂಡು ಹಲಸಿನ ಹಣ್ಣಿತ್ತು, ಅದನ್ನು ಕಟ್ ಮಾಡಿ ಇಲ್ಲಿ ಪಾತ್ರೆಯಲ್ಲಿ ಇಟ್ಕೊಂಡಿದ್ದೇನೆ. ಅದರ ಬೀಜವನ್ನು ಆಲ್ರೆಡಿ ಸಪ್ರೇಟ್ ಮಾಡಿ ಇಟ್ಕೊಂಡಿದ್ದೇನೆ. ಅದನ್ನು ನಾಳೆ ಕುಕ್ಕರಿಗೆ ಹಾಕಿ ಉಪ್ಪು ಹಾಕಿ ಬೇಯಿಸಿ ಅದನ್ನು ಒಣಗಿಸಿ ತಿನ್ನಬೇಕು, ಭಾರಿ ಟೇಸ್ಟ್ ಆಗತ್ತೆ. ಇವಾಗ ನಾನು ಹಪ್ಪಳ ಹೇಗೆ ಮಾಡೋದು ಅಂತ ತೋರಿಸಿ ಕೊಡ್ತೇನೆ. ಇಲ್ಲಿ ನೋಡ್ಬೋದು, ಇಲ್ಲಿ ಒಂದು ನಾಲ್ಕೈದು ಜನ ಸೇರಿ ನಾವು ಹಲಸಿನ ತೊಳೆಯನ್ನು ಬಿಡಿಸ್ಕೊಳ್ತಾ ಇದ್ದೇವೆ, ಅಂದರೆ ಕ್ಲೀನ್ ಮಾಡ್ಕೊಳ್ತಾ ಇದ್ದೇವೆ. ಒಳಗೆ ಸಿಪ್ಪೆಯ ನಾರನ್ನೆಲ್ಲ ತೆಗೆದು ಹೀಗೆ ಸಪ್ರೇಟ್ ಅದರ ಎಂತ ಹೇಳ್ತಾರೆ ತೊಳೆಗಳನ್ನು ಮಾಡಿ ಇಟ್ಕೊಂಡಿದ್ದೇವೆ.
ಆರ್ವಿಕಾ, ಎಂತ ಮಾಡ್ತಾ ಇದ್ದಿ?
ಹ? ನಾನು ಗುಜ್ಜೆ ಗುಜ್ಜೆ ಇದು ಮಾಡ್ತಿದ್ದೇನೆ.
ಗುಜ್ಜೆ ಬಿಡಿಸ್ತಾ ಇದೆಯಾ?
ಹಾ,
ಎಂತಕ್ಕೆ ಇದು ಗುಜ್ಜೆ ಬಿಡಿಸ್ತಾ ಇರೋದು?
ಅದು ಹಪ್ಪಳ ಮಾಡಲಿಕ್ಕೆ.
ಹಪ್ಪಳ ಮಾಡ್ಲಿಕ್ಕಾ?
ಹಾ,
ನೀನು ಎಷ್ಟು ಹಪ್ಪಳ ಮಾಡ್ತಿ?
ನಾನು ತುಂಬಾ ಹಪ್ಪಳ ಮಾಡ್ತೇನೆ ಎಲ್ಲರಿಗೆ.
ನೀನು ತುಂಬ ಹಪ್ಪಳ ಮಾಡ್ತೀಯಾ ಎಲ್ರಿಗೂ?
ಹ್ಮ್ ನಾನು ಬೊಡ್ಡಂಜೆ ಪೂರ್ಣದೊರ ಮಂಜೆ.
<laughs>
ಇದನ್ನು ಹಬೆಯಲ್ಲಿ ಬೇಯಿಸಿ ಉಪ್ಪು ಖಾರ ಒಂದು ಚಟ್ನಿ ಮಾಡಿ ಒಟ್ಟಿಗೆ ಹಾಕಿ ಒಂದು ಹಪ್ಪಳ ಮಾಡುವ. ಇಲ್ಲಿ ನಾನು ಚಟ್ನಿಗೆ ಸ್ವಲ್ಪ ಹಸಿಮೆಣಸು, ಒಂದು ಹುಳಿಗೆ ಮಾವಿನಕಾಯಿ ಇದ್ದರೆ ಮಾವಿನಕಾಯಿ ಕೂಡ ಸೇರಿಸ್ಕೊಳ್ಬೋದು. ಇಲ್ಲಿ ನಾನು ಹುಣಸೆ ಹಣ್ಣು ಹಾಕ್ಕೊಳ್ತಾ ಇದ್ದೇನೆ. ಹುಣಸೆ ಹಣ್ಣು ಒಂದು ಮುಷ್ಟಿ ಹುಣಸೆ ಹಣ್ಣು, ಎಷ್ಟು ಖಾರ ಬೇಕು ಅಷ್ಟು ಮೆಣಸು, ಮತ್ತು ಸ್ವಲ್ಪ ಕಲ್ಲುಪ್ಪು. ಇದರ ಜೊತೆ ಜೀರಿಗೆ ಮತ್ತು ಮಾವಿನಕಾಯಿ ಕೂಡ ಇದ್ದರೆ ಸೇರಿಸ್ಕೊಳ್ಬೋದು, ತುಂಬ ಟೇಸ್ಟ್ ಆಗುತ್ತೆ. ಹಾಗೆ ಹಪ್ಪಳ ಸಹ ಬಿಳಿ ಬಿಳಿಯಾಗಿ ಚಂದವಾಗಿ ಬರ್ತದೆ. ಸ್ವಲ್ಪ ನೀರು ಹಾಕ್ಕೊಂಡು ಚಂದ ಮಾಡಿ ನೈಸಾಗಿ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೇನೆ. ಇಲ್ಲಿ ಗ್ರೈಂಡರಲ್ಲಿ ರುಬ್ಬುವಾಗ ಸ್ವಲ್ಪ ಸ್ವಲ್ಪ ಖಾರ ಸೇರಿಸ್ಕೊಂಡು ಹಪ್ಪಳದ ಹಿಟ್ಟು ಮಾಡಿಕೊಂಡ್ರೆ ಹಪ್ಪಳದ ಹಿಟ್ಟು ರೆಡಿ ಆಗ್ತದೆ. ಇಲ್ಲಿ ಉಪ್ಪು ಹಾಕ್ಕೊಳ್ಬೇಡಿ, ನಾವು ಆಲ್ರೆಡಿ ಚಟ್ನಿಗೆ ಉಪ್ಪು ಹಾಕ್ಕೊಂಡಿದ್ದೇವೆ. ನಾವು ಹಿಂದಿನ ದಿನವೇ ಹಲಸಿನ ಸೊಳೆ ಬಿಡಿಸ್ಕೊಂಡು ಹೀಗೆ ಬೇಯಿಸಿ ಹಿಟ್ಟು ಮಾಡಿ ರೆಡಿ ಮಾಡಿ ಇಟ್ಕೊಳ್ಬೇಕು. ಆಗ ಮಾತ್ರ ಬೆಳಗ್ಗೆ ಎದ್ದ ಕೂಡಲೇ ಬೇಗ ನಿಮಗೆ ಬಿಸಿಲು ಬರೋ ಮೊದಲು ಒಂದು ಚಾಪೆ ಹಾಕಿ ಅದರ ಮೇಲೆ ಸೀರೆ ಹಾಕಿ ಹಪ್ಪಳ ಒತ್ತಿ ಹಾಕಿದರೆ ಬಿಸಿಲಿಗೆ ಚೆಂದಾಗಿ ಒಣಗ್ತದೆ. ಎರಡು ಮೂರು ಬಿಸಿಲಿಗೆ ಒಣಗಿಸಿದರೆ ನಿಮ್ಮ ಹಲಸಿನ ಹಪ್ಪಳ ರೆಡಿ ಆಗ್ತದೆ. ಮಿಕ್ಸಿಯಲ್ಲಿ ಎಲ್ಲ ರುಬ್ಬಲಿಕ್ಕೆ ಹೋಗಬೇಡಿ, ಯಾಕಂದರೆ ಹಲಸಿನಕಾಯಿ ಬೆಂದ ಮೇಲೆ ಸಹ ತುಂಬ ಅಂಟಿರತ್ತೆ. ಗ್ರೈಂಡರ್ ಆದರೆ ತುಂಬ ಒಳ್ಳೆಯದು.
ನಾವಿಲ್ಲಿ ರುಬ್ಬುವಾಗ ನೀರು ಬೇಕು ಅಂತ ಇದ್ದರೆ ಅದರದ್ದು ಬಿಸಿ ಮಾಡಿದ ಆಲ್ರೆಡಿ ಹಬೆಯಲ್ಲಿ ಬೇಯುವಾಗ ಅಡಿಯಲ್ಲಿ ಸ್ವಲ್ಪ ನೀರಿಟ್ಟಿರ್ತೇವಲ್ಲ, ಅದೇ ನೀರನ್ನು ತೆಗೆದು ಹಾಕ್ಕೊಳ್ತಾ ಇದ್ದೇವೆ. ನೀವು ಬೇಕಿದ್ದರೆ ತಣ್ಣಗಿನ ನೀರನ್ನು ಸಹ ಹಾಕ್ಕೊಂಡು ರುಬ್ಬೋದು, ಏನು ಪ್ರಾಬ್ಲಮ್ ಇಲ್ಲ. ಇಲ್ಲಿ ಒಬ್ಬರು ಉಂಡೆ ಮಾಡಿ ಇಡ್ತಾ ಇದ್ದಾರೆ, ಇನ್ನೊಬ್ಬರು ಹಪ್ಪಳ ಒತ್ತುತ್ತಾ ಇದ್ದಾರೆ, ಇನ್ನೊಬ್ಬರು ಹಪ್ಪಳ ಒತ್ತಿದ್ದನ್ನು ತಂದು ಕೊಡ್ತಾ ಇದ್ದಾರೆ, ಹಾಗೆ ಇನ್ನೊಬ್ಬರು ಹರಗ್ತಾ ಇದ್ದೇವೆ. ಇಲ್ಲಿ ನಾನು ಹಪ್ಪಳ ಹರಗುವ ಕೆಲಸ ಮಾಡ್ತಾ ಇದ್ದೇನೆ. ನನ್ನ ದೊಡ್ಡಮ್ಮ ಉಂಡೆ ಮಾಡಿ ಇಡ್ತಾ ಇದ್ದಾರೆ, ನನ್ನ ಅಮ್ಮ ಹಪ್ಪಳ ಒತ್ತಿ ಹಾಕ್ತಿದ್ದಾರೆ, ನನ್ನ ಮಗಳು ಹಪ್ಪಳವನ್ನು ತಂದು ನನ್ನ ಕೈಗೆ ಕೊಡ್ತಾ ಇದ್ದಾಳೆ. ನಾನಲ್ಲಿ ಚಾಪೆ ಮೇಲೆ ಕೂತ್ಕೊಂಡು ಒಂದೊಂದೇ ಹಪ್ಪಳವನ್ನು ಹರಗಿ ಹರಗ್ತಾ ಇದ್ದೇನೆ. ಹಾಗೆ ಒಂದು ನಾಲ್ಕು ಜನ ಆದರೂ ಮಿನಿಮಮ್ ಬೇಕು ಒಂದು ಹಲಸಿನ ಹಪ್ಪಳ ಮಾಡುವಾಗ. ಒಬ್ಬರು ಇಬ್ಬರು ಮಾಡಲಿಕ್ಕೆ ತುಂಬ ಕಷ್ಟ. ಹಲಸಿನ ಹಪ್ಪಳ ತಿನ್ನಲಿಕ್ಕೆ ತುಂಬ ಟೇಸ್ಟು, ಆದರೆ ಮಾಡಲಿಕ್ಕೆ ತುಂಬಾ ಕಷ್ಟ.
We are heroes tonight. Yeah. We are heroes tonight. We will fly above the sky. We are heroes tonight.
ಇಲ್ಲಿ ನಾವೊಂದು ಎರಡು ಹಲಸಿನ ಕಾಯಿಯಿಂದ ಹಪ್ಪಳ ಮಾಡಿದ್ದೇವೆ, ಒಂದು ಇನ್ನೂರು ಹಪ್ಪಳ ಆಗಿದೆ. ಇದು ನೋಡಿ, ನಾನೀಗ ಸ್ವಲ್ಪ ಮಾತ್ರವೇ ತೋರಿಸಿದ್ದೇನೆ, ಫುಲ್ ಹರಗಿದ್ದು ನಾನು ತೋರಿಸ್ತಾ ಇಲ್ಲ. ಒಂದು ಎರಡು ಮೂರು ಬಿಸಿಲಾದ ನಂತರ ನೋಡಿ ಹೇಗಾಗಿದೆ ನಮ್ಮ ಹಪ್ಪಳ, ಖಡಕ್ಕಾಗಿದೆ. ಇದು ಮಳೆಗಾಲದಲ್ಲಿ ಮಳೆ ಬರುವಾಗ ಹುರಿದು ತಿನ್ನಬೇಕು, ಭಾರಿ ಚಳಿಗೆ ಒಳ್ಳೆಯದಾಗ್ತದೆ. ಏನು ಸಹ ಆಗಲ್ಲ, ಒಂದು ವರ್ಷ ಎರಡು ವರ್ಷ ಇಟ್ಕೊಳ್ಬೋದು ಚಂದ ಒಣಗಿದ್ರೆ ಹಪ್ಪಳ. ಈಗ ಇದನ್ನು ಎಣ್ಣೆಯಲ್ಲಿ ಹಾಕಿ ಕಾಯಿಸಿ ನಿಮಗೆ ತೋರಿಸ್ತಾ ಇದ್ದೇನೆ. ತುಂಬಾ ಚೆನ್ನಾಗಿ ಬಂದಿದೆ ಹಪ್ಪಳ. ನೀವು ಸಹ ಮಾಡಿ. ಬಿಸಿಲಿರುವಾಗ ಹಪ್ಪಳ ಸಂಡಿಗೆ ಮಾಡಿಟ್ಕೊಂಡ್ರೆ ಮಳೆಗಾಲದಲ್ಲಿ ನಮಗೆ ಊಟದ ಜೊತೆ ಹುರಿದು ತಿನ್ನಲಿಕ್ಕೆ ತುಂಬಾ ಚೆನ್ನಾಗಾಗ್ತದೆ. ನನ್ನ ವಿಡಿಯೋ ಇಷ್ಟ ಆಗಿದ್ದರೆ ನನ್ನನ್ನು ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡಿ. Thank you.